ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಕನ್ನಿಮೂಲ ಗಣಪತಿ ಭಗವಾನೇ ಶರಣಮಯ್ಯಪ್ಪ, ವಿಲ್ಲಾಳಿ ವೀರನೇ ಶರಣಮಯ್ಯಪ್ಪ, ವೀರಮಣಿ ಕಂಠನೇ ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರ ಸುತನಾನಂದ ಚಿತ್ತನಯ್ಯನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಗುರುಸ್ವಾಮಿಗಳೇ, ನಿಮ್ಮ ಪರಿಚಯವನ್ನು ಮಾಡಿಕೊಡಿ.
ಸ್ವಾಮಿ ಶರಣು. ಸ್ವಾಮಿ, ನನ್ನ ಹೆಸರು ಎಚ್ ಎಚ್ ಗಣರಾಜ್ ಅಂತ. ಜೆ ಎಲ್ ಬಿ ರೋಡಲ್ಲಿ ಟೈಲರ್ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಾನು ಕಳೆದ ನಲವತ್ತೇಳು ವರ್ಷಗಳಿಂದ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೀನಿ. ನಮ್ಮ ತಂದೆ ಹುಣಸೂರು ತಾಲೂಕಿಗೆ ದೊಡ್ಡ ಗುರುಸ್ವಾಮಿಗಳು ಶ್ರೀಯುತ ಎಚ್ ಬಿ ಹಿರಾನಾಥರಾವ್ ಗುರುಸ್ವಾಮಿಗಳು. ಆಗಲೇ ಅವರು ನಲವತ್ತೈದು ವರ್ಷ ಹೋಗಿದ್ರು. ಅವ್ರು ಸತ್ತು ಸುಮಾರು ಹನ್ನೆರಡು ವರ್ಷದ ಮೇಲಾಯ್ತು. ಆಗ್ಲೂ ಹುಣಸೂರು ತಾಲೂಕಿನಲ್ಲೆಲ್ಲರೂ ಅವ್ರು ಗುರುಸ್ವಾಮಿ ಅಂತ ಎಲ್ಲ ಒಪ್ಕೊಂಡು ಅವರು ತುಂಬಾ ಪ್ರೀತಿಯಾಗಿ ನೋಡ್ಕೋತಾ ಇದ್ರು. ಅದನ್ನ ನಮ್ಮ ತಂದೆ ದೈವಾಧೀನರಾದ ಮೇಲೆ ಅದನ್ನ ನಾನು ಅಯ್ಯಪ್ಪ ಸ್ವಾಮಿ ಪೂಜೆ ವಿಧಿವಿಧಾನಗಳು ಎಲ್ಲ ನೆರವೇರಿಸ್ಕೊಡ್ತಾ ಇದ್ದೀನಿ. ನಾನಿವಾಗ ಪಾಂಡುರಂಗ ಸ್ವಾಮಿ ದೇವಸ್ಥಾನ ಜೆ ಎಲ್ ಬಿ ರಸ್ತೆ ಹುಣಸೂರಿನಲ್ಲಿ ನನ್ನ ಸನ್ನಿಧಾನ ಇಟ್ಕೊಂಡು ಅಲ್ಲಿ ಸ್ವಾಮಿಗಳಿಗೆಲ್ಲ ಮಾಲೆ ಹಾಕೊಂಡು ಅವ್ರಿಗೆ ಅವ್ರಿಗೆ ಒಳ್ಳೆ ದಾರಿಯಲ್ಲಿ ನಡೆಸ್ಕೊಂಡು ಶಬರಿಮಲೆ ಯಾತ್ರೆನ ಮಾಡಿಸ್ತಾ ಇದ್ದೀನಿ ಸ್ವಾಮೀಜಿ.
ಗುರುಸ್ವಾಮಿಗಳೇ, ನಲವತ್ತೆರಡನೇ ವರ್ಷದಿಂದ ಮಾಲೆ ಹಾಕೋತಾ ಇದ್ದೀರಾ, ನೀವು ಅಯ್ಯಪ್ಪ ಸ್ವಾಮಿಗೆಲ್ಲ ಹೋಗ್ ಬರ್ತಾ ಇದ್ದೀರಾ, ನಿಮ್ಗೆ ಅದರಿಂದ ಏನ್ ಉಪಯೋಗ ಆಗ್ತಾ ಇದೆ?
ಸ್ವಾಮಿ ಶರಣು. ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಾ ಸ್ವಾಮಿಗಳೇ. ನಾವು ಕಳೆದ ನಲವತ್ತೇಳು ವರ್ಷಗಳಿಂದ ಸತತವಾಗಿ ಯಾತ್ರೆಯನ್ನ ಮಾಡ್ತಾ ಇದ್ದೀನಿ. ನಾನು ಚಿಕ್ಕ ಹುಡುಗ ಆಗಿದ್ದೆ. ಚಿಕ್ಕ ಹುಡುಗ ಆಗಿದ್ದಾಗ ಎಲ್ಲೋ ಒಂದ್ ಕಡೆ ಅಯ್ಯಪ್ಪ ಸ್ವಾಮಿ ಭಜನೆ ನಡೀತಾ ಇತ್ತು. ಆಗಿನ ದಿನಗಳಲ್ಲಿ ಯಾ ಯಾವ ತರ ಭಜನೆ ನಡೀತಿತ್ತು ಅಂದ್ರೆ ಹೆಚ್ಚು ಕಮ್ಮಿ ಒಂದು ಒಂದು ಕಾಲ್ ಕಿಲೋಮೀಟರ್ ಗಂಟನು ಸ್ವಾಮಿಗಳಿರ್ತಿದ್ರು. ಊರು ತುಂಬಾ ಸ್ವಾಮಿಗಳು ಕರಿ ಪಂಚೆ ಹಾಕೊಂಡು ಓಡಾಡೋರು, ಸ್ವಾಮಿ ಶರಣ ಸ್ವಾಮಿ ಶರಣು ಅನ್ನೋರು. ಏನಿದು ಪಂಚೆ ಹಾಕೊಂಡು ಓಡಾಡ್ತಾರಲ್ಲ, ಏನು ಇದು ಕತೆ ಅಂತ ಹೇಳಲಾಗಿ ನಾನು ಅದ್ರ ಬಗ್ಗೆ ತಿಳ್ಕೋಬೇಕು ಅಂತ ಹುಮ್ಮಸ್ಸಲ್ಲಿ ಗುರುಸ್ವಾಮಿಗಳ ಹತ್ರ ಕೇರಳದಿಂದ ಒಬ್ಬ ಗುರುಸ್ವಾಮಿ ಬಂದಿದ್ರು, ಅದು ನಾಯರ್ ಸ್ವಾಮಿ ಅಂತ ಅವರು. ಅವರು ಕರಿ ಪಂಚೆ ಹಾಕೊಂಡು ಓಡಾಡ್ಕೊಂಡು ಬೆಳಗ್ಗೆನೆ ಎದ್ದು ಪೂಜೆ ಗೀಜೆ ಮಾಡ್ಕೊಂಡು ಸ್ವಾಮಿಗಳಿಗೆಲ್ಲ ಸೇರಿಸ್ಕೊಂಡು ಮಾಲೆ ವ್ರತ ಮಾಡ್ತಾ ಇದ್ರು. ನಾನು ಅವ್ರ ಹತ್ರ ಹೋಗಿ, ಏನ್ ಕರಿ ಪಂಚೆ ಹಾಕೊಂಡು ಮಾಲೆ ಹಾಕೊಂಡಿದ್ದೀರಲ್ಲ, ಏನು ಇದ್ರದ್ದು ಇದ್ರದ್ದು ಪ್ರಯೋಜನ, ಏನಕ್ಕೆ ಮಾಡ್ತಾ ಇದ್ದೀರಾ ಅಂತ ಕೇಳಲಾಗಿ ಅವರು, ಸ್ವಾಮಿ ನಾವು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಮಾಲೆ ಹಾಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ, ಇದರಿಂದ ಅಯ್ಯಪ್ಪ ಸ್ವಾಮಿ ವ್ರತ ನಿಯಮಗಳೆಲ್ಲಾನು ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ, ಮನೆ ಒಳ್ಳೇದಾಗುತ್ತೆ, ಮಕ್ಕಳು ಒಳ್ಳೇದಾಗುತ್ತೆ, ಎಂಟೈರ್ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ ಸ್ವಾಮಿ. ನಲವತ್ತೆಂಟು ದಿವಸ ಮಾಲೆ ಹಾಕೊಂಡು ಮಕರ ಜ್ಯೋತಿ ನೋಡ್ಕೊಂಡು ನಲವತ್ತೆಂಟು ಮೈಲಿ ನಡೆದು ಅದರ ಅನುಭವ ಪಡೆದಾದ್ಮೇಲೆ ಮನುಷ್ಯನಿಗೆ ಕಷ್ಟ ಸುಖ ಎಲ್ಲ ಅನುಭವಿಸಾದ್ಮೇಲೆ ಅದ್ರ ಪ್ರಯೋಜನ ಏನು ಅಂತ ಗೊತ್ತಾಯ್ತದೆ. ಆ ಪ್ರಯೋಜನನ ಆ ಮನುಷ್ಯನೇ ಅನುಭವಿಸ್ತಿರ್ಬೇಕು ಅಂತ ಎಲ್ಲ ನಾನು ಕೂರ್ಸ್ಕೊಂಡು ಹೇಳಿದ್ರು. ನಾನು ಅವಾಗ ನಮ್ಮ ಮನೆಯಲ್ಲೂ ತುಂಬಾ ಕಷ್ಟ ಇತ್ತು. ಅಯ್ಯಪ್ಪನಿಗೆ, ಅಯ್ಯಪ್ಪ ನನಗೂ ಒಳ್ಳೇದು ಮಾಡಪ್ಪ, ನಮ್ಮ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಒಳ್ಳೇದು ಮಾಡು ಅಂತ ಹೇಳಿ ನಾನು ಮನಸ್ಸಿಗೆ ಖುಷಿಯಾಗಿ ಅವತ್ತೊಂದ್ ದಿವಸ ತಂದೆ ತಾಯಿಗೆ ಹೇಳಿದೆ. ಅಂದ್ರೆ ತಂದೆ ಕೇಳಿದಾಗ, ಓ ಇದೆಲ್ಲ ಬೇಡ ಕಣೋ, ಅದೆಲ್ಲ ಮಾಡೋದ್ ಬೇಡ, ಸುಮ್ಕಿರೋ, ಅದೆಲ್ಲ ನಮ್ ಕೈಯಲ್ಲಿ ಆಗಲ್ಲ ಅಂದ್ರು. ಆದ್ರೂ ಪರವಾಗಿಲ್ಲ ಅಂತ ನಾನು ಗುರುಸ್ವಾಮಿಯವ್ರ ಹತ್ರ ಹೋಗಿ ಮಾಲೆ ಹಾಕಿಸ್ಕೊಂಡ್ ಬಂದೆ. ಅದಕ್ಕಿಂತ ಮುಂಚೆ ಒಂದ್ ವರ್ಷ ನಮ್ಮ ತಂದೆಯವರು ಮಾಲೆ ಹಾಕಿಸ್ಕೊಂಡ್ ಬಂದಿದ್ರು. ಅಂದ್ರೆ ಆ ದಿನಗಳೆಲ್ಲ ತುಂಬಾ ಕಷ್ಟ ಇತ್ತು. ಈ ಮಾಲೆ ಹಾಕೊಂಡು ಹೋಗ್ಬೇಕು ಅಂದ್ರೆ, ಶಬರಿಮಲೆಗೆ ಹೋಗ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಖರ್ಚಾಗ್ಬೇಕಾಗಿತ್ತು. ಜಾಗ ಸರಿಗಿಲ್ಲ, ದೊಡ್ಡ ಕಾಡು, ಅಲ್ಲೆಲ್ಲ ಕಳ್ಸಕ್ಕೆ ನಮ್ಮ ತಂದೆ ತಾಯಿಯವರು ಇಷ್ಟಪಡ್ಲಿಲ್ಲ. ಆದ್ರೂ ನಾನು ಧೈರ್ಯವಾಗಿ ಮಾಲೆ ಹಾಕೊಂಡು ಅಂದಿನಿಂದ ಇಂದಿನವರೆಗೂ ನಾನು ಯಾತ್ರೆಯನ್ನ ಸಂಪೂರ್ಣವಾಗಿ ಮಾಡ್ತಾ ಇದ್ದೀನಿ ಸ್ವಾಮೀಜಿ. ಈ ಯಾತ್ರೆ ಮಾಡೋದ್ರಿಂದ ನನಗೆ ನಮ್ಮ ಮನೆಯಲ್ಲಿ ತುಂಬಾ ಕಷ್ಟಗಳು, ಕಾರ್ಪಣ್ಯಗಳು ಎಲ್ಲ ಇತ್ತು. ಆ ದಿನಗಳೆಲ್ಲಾನು ತುಂಬಾ ಕಷ್ಟದಲ್ಲಿದ್ದೋ ನಾವು. ಅನ್ನ ಊಟ ಮಾಡಕ್ಕೂ ನಮ್ಗೆ ತುಂಬಾ ತೊಂದರೆ ಇತ್ತು. ಆ ಟೈಮಲ್ಲೆಲ್ಲ ಎಲ್ಲ ಅಯ್ಯಪ್ಪನ ಧ್ಯಾನ ಮಾಡ್ಕೊಂಡು ಭಜನೆ ಮಾಡಿದ್ರೆ ಮೂರ್ ಟೈಮ್ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಲ್ಲಾನು ಅಲ್ಲಿ ಸಾವಿರಾರು ಜನರು ಮಾಲೆ ಹಾಕೋತಾ ಇದ್ರು. ಅವತ್ತು ಅಯ್ಯಪ್ಪ ಸ್ವಾಮಿಗೆ ಭಕ್ತರಿಗೆ ನೋಡಿದ್ರು ಅಂದ್ರೆ ಹೆಂಗಸರು ದೂರ ಹೋಗ್ತಾ ಇದ್ರು, ಹೆಚ್ಚು ಕಮ್ಮಿ ಸುಮಾರು ದೂರ ಹೋಗಿ ಅಲ್ಲಿಂದನೇ ಮಾತಾಡ್ತಾ ಇದ್ರು. ನಾವು ಮಾಲೆ ಹಾಕೊಂಡು ಮನೆಗೂ ಹೋಗ್ತಾ ಇರ್ಲಿಲ್ಲ. ಒಂದು ಡೇರೆ ಹಾಕೊಂಡು ಡೇರೆಯಲ್ಲಿ ಸ್ವಾಮಿಗಳೆಲ್ಲ ಇಟ್ಕೊಂಡು ದೇವಸ್ಥಾನದಲ್ಲಿ ಅಲ್ಲೇ ಊಟ ತಿಂಡಿ ಮಾಡ್ಕೊಂಡು ನಾವೆಲ್ಲ ಇರ್ತಿದ್ವು. ಅಷ್ಟು ಕಷ್ಟವಾಗಿರೋ ಪರಿಸ್ಥಿತಿ. ಅಂದಿನಿಂದ ಇಂದಿನವರೆಗೂ ಅಯ್ಯಪ್ಪ ಸ್ವಾಮಿ ಕಲಿಯುಗ ವರದ ಅನ್ನದಾನ ಪ್ರಭು, ಊಟಕ್ಕೆ ತೊಂದರೆಗೆ ನಮ್ಮ ಕೆಲ್ಸಕ್ಕೆ ಕಾರ್ಯಗಳಿಗೆಲ್ಲಕ್ಕೂ ಬೆನ್ನೆಲುಬಾಗಿ ನಿಂತು ನಮಗೆ ಒಳ್ಳೇದ್ ಮಾಡಿದ್ದಾನೆ ಸ್ವಾಮಿ. ಆದ್ರಿಂದ ನನ್ನ ಶಕ್ತಿ ಇರೋ ಗಂಟ, ನಾನು ಸಾಯೋ ಗಂಟ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ,
ಗುರುಸ್ವಾಮಿಗಳೇ ಅನ್ನದಾನ ಪ್ರಭುವೇ ಎಂದು ಕರಿತೀರಲ್ಲ, ಎಂತು ಕರಿತೀರಾ? ಮತ್ತೆ ನಿಮ್ಮ ಕನ್ಸಲ್ಲಿ ಏನಾದ್ರೂ ಸ್ವಾಮಿಗಳೇನಾದ್ರೂ ಬಂದಿದಾರಾ?
ಸ್ವಾಮಿಯೇ ಶರಣಮಯ್ಯಪ್ಪ. ಅನ್ನದಾನ ಪ್ರಭು, ಅಲಂಕಾರ ಪ್ರಿಯ, ಕಲಿಯುಗ ವರದ. ದೇವರುಗಳಿಗೆ ಯಾವ ದೇವರಿಗೆ ಹೇಳದೇ ಇರೋ ಬಿರುದುಗಳೇ ಇಲ್ಲ. ತುಂಬಾ ಮುಖ್ಯವಾಗಿ ಅಯ್ಯಪ್ಪನಿಗೆ ಅನ್ನದಾನ ಪ್ರಭು ಅಂತ ಕರಿತೀವಿ. ಅನ್ನದಾನ ಪ್ರಭು ಒಂದ್ ನಾಲ್ಕು ಮಾಲೆ ಹಾಕೊಂಡಾದ್ಮೇಲೆ ಒಂದ್ ನಾಲ್ಕು ಜನ ಸ್ವಾಮಿಗಳಿಗೆಲ್ಲ ಕರೆದಿ ಊಟ ಹಾಕಿ ಅನ್ನದ ಅವರ ಅವರ ಹೆಸರಲ್ಲಿ ಅನ್ನದಾನ ಮಾಡಿದ್ರೆ ಮನೆಗೆ, ಮನಸ್ಸಿಗೆ ಎಲ್ಲಕ್ಕೂ ಒಳ್ಳೇದಾಗುತ್ತೆ ಅಂತ ಅಯ್ಯಪ್ಪ ಸ್ವಾಮಿಗೆ ಅನ್ನದಾನ ತುಂಬಾ ಪ್ರಿಯ. ನಾಲ್ಕು ಜನ ಕರೆದಿ ಅನ್ನದಾನ ಮಾಡಿದ್ರೆ ಅಯ್ಯಪ್ಪ ತುಂಬಾ ಖುಷಿ ಪಡ್ತಾರೆ. ಒಂದು ಅಯ್ಯಪ್ಪ ಅಲಂಕಾರ ಪ್ರಿಯ. ಅಯ್ಯಪ್ಪನಿಗೆ ಅಲಂಕಾರವಾಗಿ ಕ್ಲೀನಾಗಿ ಜೋಡಿಸಿ ಮುದ್ದು ಮುದ್ದಾಗಿ ಅಯ್ಯಪ್ಪನ ಫೋಟೋಗೆ ಅಲಂಕಾರ ಮಾಡಿ ಕುಂಕುಮ ಇಟ್ಟು ಎಲ್ಲ ಪೂಜೆ ಮಾಡಿ, ಅಯ್ಯಪ್ಪ ನೀನ್ ಬಾರಪ್ಪ ಮನೆಗೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬರ್ತಾನೆ ಮನೆಗೆ. ಬಡವ್ರ ಮನೆಗೆ ಜೋಪಡಿಯಿಂದ ಹಿಡಿದು ಒಂದು ದೊಡ್ಡ ಗುಡಿಸಿಂದ ಹಿಡಿದು ದೊಡ್ಡ ಅರಮನೆ ಗಂಟನು ಅಯ್ಯಪ್ಪನ ಮಡಿಗೆ ಪೂಜೆ ಮಾಡ್ತಾರೆ. ಒಳ್ಳೊಳ್ಳೆ ಬಡವರು ಅವರವ್ರ ಶಕ್ತಿಗೆ ತಕ್ಕಂತೆ ಪೂಜೆ ಮಾಡ್ತಾರೆ, ಶ್ರೀಮಂತರು ಅವರ ಶಕ್ತಿಯಾಗಿ ಪೂಜೆ ಮಾಡ್ತಾರೆ. ಎಲ್ಲಾರ್ಗೂ ಕಷ್ಟ ಅನ್ನೋದು ಇದ್ದೇ ಇರ್ತದೆ. ಬಡವ್ರಿಗೂ ಕಷ್ಟ ಇರ್ತದೆ, ಶ್ರೀಮಂತರಿಗೂ ಕಷ್ಟ ಇರ್ತದೆ. ಬಡವ್ರಿಗೊಂಥರ ಕಷ್ಟ ಅಂದ್ರೆ ಶ್ರೀಮಂತರಿಗೊಂಥರ ಕಷ್ಟ. ಎಲ್ಲಾ ಕಷ್ಟಗಳನ್ನು ನಿವಾರಣೆ ಮಾಡಪ್ಪ ದೇವ್ರೆ ಅಂತ ನಾಲ್ಕು ಜನಕ್ಕೆ ಕರೆದಿ ಅನ್ನದಾನ ಅವರವ್ರ ಶಕ್ತಿಯ ಅನುಸಾರವಾಗಿ ಸಾವಿರಾರು ಜನಕ್ಕೆ ಅನ್ನದಾನ ಮಾಡೋರು ಇರ್ತಾರೆ. ನಾವು ನಾವು ಹತ್ತು ಜನಕ್ಕೆ ಹಾಕ್ತೀವಿ, ಇನ್ನೊಬ್ರು ಐವತ್ತಕ್ಕೆ ಹಾಕ್ತಾರೆ, ಇನ್ನೊಬ್ರು ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾರೆ. ಎಲ್ಲಾರ್ಗು ಒಳ್ಳೇದಾಗುತ್ತೆ. ಅನ್ನದಾನ ಮಾಡಿದ್ರೆ ಎಲ್ಲಾ ಮನೆಯವ್ರಿಗೂ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಜೆ ಎಲ್ ಬಿ ರಸ್ತೆ, ಹುಣಸೂರು ಪಾಂಡುರಂಗ ಸ್ವಾಮಿ ದೇವಸ್ಥಾನದ ಹತ್ರ ಇಪ್ಪತ್ತೆರಡನೇ ವರ್ಷದ ಅನ್ನದಾನ ಮಾಡ್ತಾ ಇದ್ದೀರಾ. ಮತ್ತೆ ನಿಮ್ಮ ಮಂಡಳಿ ಬಗ್ಗೆ ವಿವರಣೆ ಕೊಡಿ ನಮಗೆ.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ನಾವು ಹುಣಸೂರಿನ ಮುಖ್ಯ ರಸ್ತೆ ಜೆ ಎಲ್ ಬಿ ರಸ್ತೆಯಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಅನ್ನದಾನವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಅನ್ನದಾನದಲ್ಲಿ ಒಂದು ಐದರಿಂದ ಏಳು ಸಾವಿರ ಜನ ಪಾಲ್ಗೊಂಡು ಸಾರ್ವಜನಿಕ ಅನ್ನದಾನವೆಲ್ಲ ತುಂಬಾ ಚೆನ್ನಾಗಿ ನಮ್ಮ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅಯ್ಯಪ್ಪ ಸ್ವಾಮಿ ಪೂಜೆ ಹಾಗೂ ಅನ್ನದಾನವನ್ನು ತುಂಬಾ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಸ್ವಾಮಿ. ಇದು ನಮ್ಮ ತಂದೆಯವರು, ನಮ್ಮ ಎಚ್ ಬಿ ಹಿರಾನಾಥ ಗುರುಸ್ವಾಮಿರವರು ಇಪ್ಪತ್ತೆರಡು ವರ್ಷಗಳ ಹಿಂದೆ ಎಲ್ಲಾ ಕಡೆನೂ ಅನ್ನದಾನ ಮಾಡ್ತಾ ಇದ್ರು. ಅವ್ರು ನಮ್ಮ ದೇವಸ್ಥಾನದಲ್ಲೂ ಅನ್ನದಾನ ಮಾಡಿದ್ರೆ ಹೇಗೆ ಅಂತ ಒಂದ್ ಮೊದಲನೇ ವರ್ಷ ಒಂದು ಇಪ್ಪತ್ತೈದು ಜನ ಮೂವತ್ತು ಜನಕ್ಕೆ ಒಂದು ಜೊ- ದೊನ್ನೆ ರೂಪದಲ್ಲಿ ಅನ್ನದಾನನ ಮಾಡಿ ಮಾಡ್ತಾ ಇದ್ರು. ಅದನ್ನ ಈ ಅವರ ಅವ್ರ ಮನಸ್ಸಿಗೆ ಖುಷಿಯಾಗಿ, ಇಲ್ಲ ಸ್ವಾಮಿ, ನಾವು ವೀರಗಂಟ ಶಕ್ತಿ ಇರೋ ಗಂಟ ಅನ್ನದಾನ ಮಾಡವ ಅಂತ ಅನ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಅವರು. ಮಾಡಿದಾಗ ಅಲ್ಲಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಅತಿ ವಿಜೃಂಭಣೆಯಿಂದ ಅಯ್ಯಪ್ಪ ಸ್ವಾಮಿಯ ಪೂಜಾ ಪೂಜಾ ಕಾರ್ಯಕ್ರಮಗಳು ನಲವತ್ತೆಂಟು ದಿವಸ ವ್ರತ ಹಾಕೊಂಡು ಮೂರ್ ಮೂರ್ ತಿಂಗಳು ನಾವು ವ್ರತ ಮಾಡಿದೀವಿ. ದೀಪಾವಳಿ ಕಳೆದಕ್ಕೆ ಕಾರ್ತಿಕ ಮಾಸ ಬರ್ತದೆ. ಕಾರ್ತಿಕ ಮಾಸದ ಕಾರ್ತಿಕ ಮಾಸ ಮಾಲೆಯೆಂದು ನೇರ್ತಿಯಾಗವೇ ವ್ರತಮಿರುಂದು ಅಂತ ಕೆ ವೀರಮಣಿಯವರು ಹೇಳಿದ್ದಾರೆ. ಅದನ್ನ ಕಾರ್ತಿಕ ಮಾಸದಲ್ಲೇ ಮಾಲೆ ಹಾಕೊಂಡು ನಲವತ್ತೆಂಟು ದಿವಸ ವ್ರತ ಮಾಡಿ ನಲವತ್ತೆಂಟು ಮೈಲಿ ನಡೆದು ಮಕರ ಸಂಕ್ರಮಣದಲ್ಲಿ ಮಕರ ಜ್ಯೋತಿಯನ್ನು ನೋಡಿದ್ರೆ ಅವರಿಗೆ ಖಂಡಿತವಾಗ್ಲೂ ಸಿದ್ಧಿ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಶಾಸ್ತ್ರಕ್ಕಿಂತನೂ ಅದು ಸ್ವಂತ ಅನುಭವನೇ ನಾವು ನಮ್ಗಾಗಿದೆ. ಯಾಕಂದ್ರೆ ನಾವು ಎಲ್ಲ ತೊಂಬತ್ತು ದಿವಸ ಮಾಲೆ ಹಾಕೊಂಡು ಆ ದಿನಗಳು ಎಷ್ಟು ಶುದ್ಧವಾಗಿರ್ತೀವಿ ಅಂದ್ರೆ ನ್ಯಾಯ, ನೀತಿ, ಧರ್ಮ, ನಾಲಿಗೆ ಎಲ್ಲರೂ ಚೆನ್ನಾಗಿರ್ತದೆ. ನಾವು ಮೋಸ, ಒಂದು ಏಕವಚನದಲ್ಲಿ ಮಾತಾಡೋದು ಯಾವ್ದೆಲ್ಲ ಏನು ಇರೋಲ್ಲ ಸ್ವಾಮಿ. ಅತಿ ಆ, ಶುದ್ಧವಾಗಿ ಪವಿತ್ರವಾಗಿ ನಾವು ಇರ್ತೀವಿ. ಅದು ಅದು ಮೊದಲನೇ ದಿವಸ ಅನ್ನದಾನ ಮಾಡಾದ್ಮೇಲೆ ತೀರ್ಮಾನ ಮಾಡಿ ನಾವೆಲ್ಲ ಇಲ್ಲ ಸ್ವಾಮಿ ಅದ್ದೂರಿಯಾಗಿ ಇನ್ಮೇಲೆ ಮಾತ್ಕೊಂಡು ಹೋಗೋಣ ಅಂತ ಹಂತ ಹಂತವಾಗಿ ಹಂತ ಹಂತವಾಗಿ ಅದು ನಾವು ಒಬ್ಬರಿಂದ ಮಾಡಕ್ ಆಗಲ್ಲ. ನಾವು ಇವತ್ತು ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಪೂಜೆ ಕೊಟ್ಬಿಡ್ಬೋದು ಸ್ವಾಮಿ. ನಾವು ಜಾಸ್ತಿ ಹಾಕಕ್ಕೆ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ. ನಾವೇನ್ ಮಾಡೋದು, ಒಂದ್ ನಾಲ್ಕು ಜನಕ್ಕೆ ಕರ್ಕೊಂಡು ಅವ್ರ ಜೊತೆಗೆ ಹಾಕೊಂಡು ಮ- ಮುಕ್- ಮುಖ್ಯವಾಗಿರೋ ಆ ಅವ್ರ ಹತ್ರ ಹೋಗಿ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು, ಸ್ವಾಮಿ ಅನ್ನದಾನ ಮಾಡ್ತಾ ಇದ್ದೀವಿ, ನಮಗ್ ಸಹಾಯ ಮಾಡಿ ಅಂತ ಹೇಳಿ ಸಾರ್ವಜನಿಕವಾಗಿ ಸಾವಿರಾರು ರೂಪಾಯಿ ಕೊಟ್ಟಿರೋ ದಾನಿಗಳಿದ್ದಾರೆ. ಸಾವಿರಾರು ರೂಪಾಯಿ ಕೊಟ್ಟಿರೋದೇ ಎಲ್ಲಾರು ಸಾರ್ವಜನಿಕರಿಂದ ಇಪ್ಪತ್ತೆರಡು ವರ್ಷಗಳ ಅದ್ದೂರಿಯಾಗಿ ಒಂದು ಅನ್ನದಾನನ ಮಾಡ್ಕೊಂಡ್ ಬರ್ತಾ ಇದ್ವಿ. ನಮ್ಮ ಅನ್ನದಾನ ಕಮಿಟಿಯಲ್ಲಿ ನಮ್ಮ ತಂದೆಯವರು ಎಚ್ ಬಿ ಹಿರಾನಾಥರಾವ್ ಗುರುಸ್ವಾಮಿಗಳು ಅಧ್ಯಕ್ಷರಾಗಿದ್ರು. ಅವರಾದ್ಮೇಲೆ ನಾಗಪ್ರಕಾಶ್ ಅಂತ ಇದ್ರು, ಅವರಾಗಿದ್ರು. ಅಲ್ಲಿಂದ ಅವ್ರ ಕೈ ಕೆಳಗಡೆ ನಾವೆಲ್ಲ ಮುಂದುವರ್ಕೊಂಡು ಅದನ್ನ ನಾವು ನೆರವೇರ್ಸ್ಕೊಂಡ್ ಬರ್ತಾ ಇದ್ವಿ ಸ್ವಾಮಿ. ಈಗಲೂ ಅತಿ ವಿಜೃಂಭಣೆಯಿಂದ ಹುಣಸೂರಿನಲ್ಲೇನೆ ಜೆ ಎಲ್ ಬಿ ರಸ್ತೆಯಲ್ಲಿ ಪಾಂಡುರಂಗ ಸ್ವಾಮಿ ದೇವಸ್ಥಾನಗಳಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಂದ ಅದ್ದೂರಿಯಾಗಿ ಐದರಿಂದ ಏಳು ಸಾವಿರ ಜನದ ಗಂಟ ಅನ್ನದಾನ ಮಾಡ್ತಾ ಇದ್ವಿ. ಅದೆಲ್ಲ ನಮ್ಮ ಕೈಯಲ್ಲಿ ಏನಿಲ್ಲ ಸ್ವಾಮಿ, ಎಲ್ಲ ಅಯ್ಯಪ್ಪ ಮಾಡಿಸ್ತಾ ಇದ್ದಾನೆ, ಅದನ್ನ ನಾವು ಮಾಡ್ತಾ ಇದ್ದೇವೆ ಅಷ್ಟೇನೆ. ನಮ್ಮದೇನಿಲ್ಲ ಸ್ವಾಮಿ, ಎಲ್ಲ ದೇವ್ರದ್ದು. ಸಾರ್ವಜನಿಕರು ಕಾಸು ಕೊಡ್ತಾರೆ, ನಾವು ಒಂದ್ ನಾಲ್ಕು ಕಾಸು ಹಾಕ್ತೀವಿ. ಅದರಿಂದ ಅದ್ದೂರಿಯಾಗಿ ಅತಿ ವಿಜೃಂಭಣೆಯಿಂದ ಅನ್ನದಾನ ಮಾಡ್ತಾ ಇದ್ದೀವಿ ಸ್ವಾಮಿ.
ಗುರುಸ್ವಾಮಿಗಳೇ, ಅನ್ನದಾನ ಎಷ್ಟನೇ ತಾರೀಕು ನಮಗೆ ಮಾಡ್ಕೊಡ್ತಾ ಇದ್ದೀರಾ ಅಂತ ನಮಗೆ ವಿವರಣೆ ಕೊಡ್ತೀರಾ?
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಪ್ರತಿ ವರ್ಷ ಅನ್ನದಾನವನ್ನು ಜನವರಿ ತಿಂಗಳಲ್ಲಿ ಮಾಡ್ತೀವಿ. ಯಾಕಂದ್ರೆ ಮಕರ ಸಂಕ್ರಾಂತಿ ಒಳಗಡೆ ಅನ್ನದಾನ ಮಾಡಿ ಮಕರ ಜ್ಯೋತಿಯನ್ನು ನೋಡೋರು, ನಲವತ್ತೆಂಟು ಮೇಲೆ ನೋಡ್ಕೊಂಡು ಯಾತ್ರೆ ಮಾಡೋರು, ಇಲ್ಲ ಪಡಿ ಪೂಜೆಗೆ ಹೋಗೋರು ಎಲ್ಲ ಇರ್ತಾರೆ ಸ್ವಾಮಿ. ಅದರಿಂದ ನಾವು ಜನವರಿಯಲ್ಲಿ ಅನ್ನದಾನ ಇಟ್ಕೊಂಡಿರ್ತೀವಿ. ಜನವರಿಯಲ್ಲಿ ಅನ್ನದಾನ ಮಾಡೋಕ್ಕಿಂತನೂ ನಮ್ದು ಒಂದು ಮುಖ್ಯವಾಗಿ ಒಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ ನಾಗಪ್ರಕಾಶ್ ರವರು ಅಧ್ಯಕ್ಷರಾಗಿದ್ದಾರೆ. ಉಪಾಧ್ಯಕ್ಷರಾಗಿ ನಾನಿದ್ದೀನಿ, ಅಂದ್ರೆ ಎಚ್ ಎಚ್ ಗಣರಾಜ್ ಇದ್ದೀವಿ. ಆಮೇಲೆ ಖಜಾಂಚಿಯಾಗಿ ಕೃಷ್ಣಕುಮಾರ್ ಅವರಿದ್ದಾರೆ. ಆಮೇಲೆ ಸ- ಕಿರಣ್ ಅವರು ಕಾರ್ಯದರ್ಶಿಯಾಗಿದ್ದಾರೆ. ಸಹ ಕಾರ್ಯದರ್ಶಿಯಾಗಿ ಶ್ರೀಧರ್ ಅವರಿದ್ದಾರೆ. ಎಚ್ ಬಿ ಕುಮಾರ್ ಸಹ ಅವರು ಸಹ ಕಾರ್ಯದರ್ಶಿಯಾಗಿದ್ದಾರೆ. ಇತರ ಪದಾಧಿಕಾರಿಗಳು ಅಂತ ಹೇಳಿದ್ರೆ ಅರವಿಂದರವರು, ಆ, ನಟೇಶ್ ರವರು, ಎಚ್ ಎಚ್ ಲೋಕೇಶ್ ಬಾಬು, ಎಲ್ಲರೂ ನಾವು ಕಮಿಟಿಯಲ್ಲಿ ಇದ್ದೀವಿ ಸ್ವಾಮಿ. ಇಷ್ಟು ಜನ ಅದ್ದೂರಿಯಾಗಿ ಅನ್ನದಾನ ನಡೆಸ್ಕೊಂಡು ಬರ್ತೀವಿ. ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ, ಜೆ ಎಲ್ ಬಿ ರಸ್ತೆ, ಹುಣಸೂರು, ಪಾಂಡುರಂಗ ಸ್ವಾಮಿ ರವರ ಸನ್ನಿಧಾನದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಂದ ಇಪ್ಪತ್ತೆರಡನೇ ವರ್ಷದ ಅನ್ನದಾನವನ್ನು ಅತಿ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಭಕ್ತಾದಿಗಳು ಎಲ್ಲರೂ ತಮ್ಮ ತನು ಮನು ಧನ ಎಲ್ಲ ಸಹಕಾರದೊಂದಿಗೆ ಅಯ್ಯಪ್ಪ ಸ್ವಾಮಿಯ ಅನ್ನದಾನವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು. ಇದರ ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಹನ್ನೆರಡು ಗಂಟೆಯಿಂದ ಅನ್ನದಾನವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸ್ವಾಮಿ. ಅಯ್ಯಪ್ಪ ಸ್ವಾಮಿ ಪೂಜೆ ಹಾಗೂ ಅನ್ನದಾನವನ್ನು ಅತಿ ಅದ್ದೂರಿಯಾಗಿ ನೆರವೇರಿಸಿಕೊಡಿ. ಸಾರ್ವಜನಿಕರು ಬಂದು ಅನ್ನದಾನವನ್ನು ಸ್ವೀಕರಿಸಿ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ.